ಶಾಸಕರು ಹೋದಾಗ ಬಾಂಬೆ ವಿಚಾರ ಬಂತಾಯ್ತು. ಬಾಂಬೆಕಿನ್ನ ವಿಚಾರ ನಾನು ಕನಕಪುರದಲ್ಲಿದೆ, ಕೆಲವು ನಮ್ಮ ಸ್ನೇಹಿತರುಗಳು ಇಲ್ಲಿದ್ದಾರೆ, ಅವ್ರಿಗೆ ಗೊತ್ತು. ಓಡಿ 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 ಬಂದೆ ಅಸೆಂಬ್ಲಿ, ಇಲ್ಲಿ 10 ಜನ ಹೋಗಿ ಸ್ಪೀಕರ್ಗೆ ರೆಸಿಗ್ನೇಷನ್ ಕೊಡಕ್ ಹೋಗಿದ್ರು. ಓಡ್ ಬಂದೆ ನಾನು ಕನಕಪುರದಲ್ಲಿದ್ದಾಗ. ಬಂದು ಒಂದು 5-6 ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನಾನು ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು, ಬಿಜೆಪಿಯಿಂದ ಯಾರಿಂದ ಬಂತು ನಾನು ಹೆಸರು ಹೇಳಕ್ ಬೇಡ ಈಗ. ಯಾರೊಬ್ಬ ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನಗೆ ಮಾತಾಡ್ಸೋದು. ನನ್ನ ತಮ್ಮನೂ ನನ್ನ ಜೊತೆ ಇಲ್ಲಿದ್ದ. ಈಗ ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲ್ಗೆ ಹೋಗ್ತೀರಾ, ಎರಡರಲ್ಲಿ ಒಂದು ಆಯ್ಕೆ ಮಾಡಬೇಕು, ಅವ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನ್ ಮಾಡ್ತೀರಿ, ಪಕ್ಷದ ನಿಷ್ಠೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿ ಅವರು ನನ್ನನ್ನ ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ರು, ಮಂತ್ರಿ ಮಾಡಿದ್ರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದ್ರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail than becoming a deputy chief minister.
Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಮುಂದಿನ ತಿಂಗಳು ನವೆಂಬರ್ ಕ್ರಾಂತಿ ಆಗುತ್ತೆ. ಆ ಕ್ರಾಂತಿಯಲ್ಲಿ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರಾ ಅಥವಾ DCM ಆಗಿ ಮುಂದುವರಿತಾರೆ ಎನ್ನುವಂಥ ಗೊಂದಲದ ನಡುವೆ ಇದೀಗ ಸ್ವತಃ DCM ಆಗಿರುವಂಥ ಡಿಕೆ ಶಿವಕುಮಾರ್ ಅವರು ಎರಡು ಸ್ಫೋಟಕ ಸತ್ಯವನ್ನು ಬಾಯ್ಬಿಟ್ಟಿದ್ದಾರೆ. ಮತ್ತು ಆ ಸ್ಫೋಟಕ ಸತ್ಯವನ್ನು ಬಾಯಿ ಬಿಡುವುದರ ಜೊತೆಗೆ ನೇರವಾಗಿ ಹೈಕಮಾಂಡ್ಗೂ ಕೂಡ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಅವರು ಬಾಯ್ಬಿಟ್ಟಂತ ಆ ಎರಡು ಸತ್ಯಗಳೇನು, ಜೊತೆಗೆ ಆ ಸತ್ಯ ಬಾಯಿ ಬಿಡುವುದರ ಮುಖಾಂತರ ಹೈಕಮಾಂಡ್ಗೆ ಮತ್ತು ರಾಜ್ಯದ ದೊಡ್ಡ ದೊಡ್ಡ ನಾಯಕರಿಗೆ ಕೊಟ್ಟಂತಹ ಸ್ಪಷ್ಟ ಸಂದೇಶವೇನು, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಪಕ್ಷ ನಿಷ್ಠೆ ಅಂತ ಬಂದಾಗ ಈಗ ಇರುವಂತಹ ಒಂದು ರಾಜ್ಯದ ರಾಜಕಾರಣದಲ್ಲಿ ಅಥವಾ ರಾಜಕಾರಣಿಗಳಲ್ಲಿ ಮೊದಲ ಪಂಕ್ತಿಯಲ್ಲಿ ಬರುವುದು ಯಾರಂದ್ರೆ ಡಿಕೆ ಶಿವಕುಮಾರ್ ಅವರು. ನೀವು ಯಾವ ರಾಜಕಾರಣಿಗಳನ್ನು ತೆಗೆದುಕೊಂಡ್ರೂ ಕೂಡ ಡಿಕೆ ಶಿವಕುಮಾರ್ ಅವರ ಪಕ್ಷದ ನಿಷ್ಠೆಯ ಮುಂದೆ ಯಾರೂ ಕೂಡ ಸಮರನಾಗಿ ಬರೋದಿಲ್ಲ. ನೀವು ಸಿದ್ದರಾಮಯ್ಯವರು ತೆಗೆದುಕೊಂಡ್ರು ಕೂಡ ಅವರು JDSನಿಂದ ಉಚ್ಚಾಟನೆಗೊಂಡು ಕಾಂಗ್ರೆಸ್ಗೆ ಬಂದಂಥವರು. ಯಡಿಯೂರಪ್ಪನವರು ತೆಗೆದುಕೊಂಡ್ರು ಕೂಡ ಬಿಜೆಪಿ ಕಟ್ಟಿ ಬೆಳೆಸಿ ಒಂದು ಕಾಲದಲ್ಲಿ CM ಆಗಿ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಕಟ್ಟಿ ಬೆಳೆಸಿದಂಥ ಯಡಿಯೂರಪ್ಪನವರು ಕೂಡ ಬಿಜೆಪಿಯನ್ನು ಬಿಟ್ಟು ಕೆಜೆಪಿ ಪಾರ್ಟಿಯನ್ನು ಕಟ್ಕೊಂಡು ಬಂದಂಥವ್ರು. ನೀವು ಕುಮಾರಸ್ವಾಮಿ ತೆಗೆದುಕೊಂಡ್ರು ಕೂಡ ಕುಮಾರಸ್ವಾಮಿ ಅಪ್ಪ ಕಟ್ಟಿದಂಥ ಅಪ್ಪನ ಒಂದು ಪಕ್ಷವಾದಂಥ JDS ಅನ್ನು ಬಿಟ್ಟು ಬಿಜೆಪಿ ಜೊತೆ ಅಪ್ಪನ ವಿರೋಧ ಕಟ್ಕೊಂಡು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಂತ ಕುಮಾರಸ್ವಾಮಿ ಅವರು ಇದ್ದಾರೆ. ಹೀಗಾಗಿ ನೀವು ಯಾವುದೇ ಪಕ್ಷದ ಯಾವುದೇ ದೊಡ್ಡ ದೊಡ್ಡ ಮುಖಂಡರನ್ನ ನೀವು ಲೆಕ್ಕಕ್ಕೆ ತೆಗೆದುಕೊಂಡ್ರು ಕೂಡ ಡಿಕೆ ಶಿವಕುಮಾರ್ ಅವರಂತ ಪಕ್ಷ ನಿಷ್ಠೆಯ ವ್ಯಕ್ತಿ ಸದ್ಯಕ್ಕೆ ಕಂಡು ಬರೋದಿಲ್ಲ. ಅಂತ ಒಂದು ವ್ಯಕ್ತಿಯ ಬಗ್ಗೆ ನಿನ್ನೆ ಒಂದು ಬೆಂಗಳೂರಿನ KFCCI ಒಂದು ಸಭಾಂಗಣದಲ್ಲಿ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆದಿತ್ತು. ಅಂದ್ರೆ ರಘು, ನಿರ್ದೇಶಕರಾದಂತಹ ರಘು ಅವರು ಡಿಕೆ ಶಿವಕುಮಾರ್ ಅವರ ಬಗ್ಗಿನ ಒಂದು ರಾಜಕೀಯ ಜೀವನದ ಬಗ್ಗೆ ಒಂದು ಪುಸ್ತಕವನ್ನು ಬರೀತಾರೆ. ಆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಿನ್ನೆ ನಡೆದಿತ್ತು. ಬೆಂಗಳೂರಿನ ಒಂದು ಸಭಾಂಗಣದಲ್ಲಿ ನಿನ್ನೆ ಆ ಪುಸ್ತಕ ಬಿಡುಗಡೆ ಸಮಾರಂಭ ನಡೆದಿತ್ತು. ಅಲ್ಲಿ ಅನೇಕ ಗಣ್ಯರು ಕೂಡ ಇದ್ರು. ಪುಸ್ತಕ ಬಿಡುಗಡೆ ಮಾಡಿದ ನಂತರ ಸಾಮಾನ್ಯವಾಗಿ ತನ್ನ ಪುಸ್ತಕ ಅಂದ್ಕೂಡಲೇ ಸ್ವಲ್ಪ ಪುಸ್ತಕದಲ್ಲಿ ಒಂದು ಸ್ವಲ್ಪ ಹೈಲೈಟ್ ಕೂಡ ಹೇಳಬೇಕಾಗತ್ತೆ.
ಆ ಪುಸ್ತಕದಲ್ಲಿ ಬರೆದಂಥ ಕೆಲವೊಂದು ವಿಷಯಗಳ ಬಗ್ಗೆ ಡಿಕೆ ಶಿವಕುಮಾರ್ ಅವರು ಒಂದು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ನನ್ನ ಆ ಪುಸ್ತಕದಲ್ಲಿರುವಂಥ ಆ ಪುಸ್ತಕದ ಹೆಸರು ಸಿಂಬಲ್ ಆಫ್ ಲಾಯಲ್ಟಿ ಅಂತ. ನೀವು ಅದನ್ನು ಕನ್ನಡದಲ್ಲಿ ಹೇಳಿದ್ರೆ ನಿಷ್ಠೆಯ ಸಂಕೇತ, ಅಂದರೆ ನಿಷ್ಠೆಯ ಸಂಕೇತ ಅಂದರೆ ಸಿಂಬಲ್ ಆಫ್ ಲಾಯಲ್ಟಿ. ಆ ಪುಸ್ತಕದ ಹೆಸರೇ ಹೇಳುವಂತೆ ಅಥವಾ ಹೆಡ್ಲೈನ್ ಹೇಳುವಂತೆ ನಾನೊಬ್ಬ ನಿಷ್ಠ ರಾಜಕಾರಣಿ ಅಥವಾ ಪಕ್ಷನಿಷ್ಠ ರಾಜಕಾರಣಿ, ಪಕ್ಷ ಏನೇ ಕೊಟ್ಟರು ನಾನು ಇಲ್ಲಿಯ ತನಕ ಮಾಡ್ಕೊಂಡು ಬಂದಿದ್ದೇನೆ. ಅದಕ್ಕೆ ಮುಖ್ಯವಾದ ಒಂದು ಕಾರಣ ಹೇಳೋದಾದರೆ, ಅವರು 1989ರಲ್ಲಿ ಸಾತನೂರು ವಿಧಾನಸಭಾ ಕ್ಷೇತ್ರದಿಂದ ಮೊದಲ ಬಾರಿಗೆ 27ನೇ ವರ್ಷದಲ್ಲಿ MLA ಆಯ್ಕೆಯಾಗ್ತಾರೆ. ಹಾಗೆ ನನಗೆ ಟಿಕೆಟ್ ಕೊಟ್ಟು ಗೆಲ್ಲಿಸಿದವರು ಕೂಡ ರಾಜೀವ್ ಗಾಂಧಿ ಅವರು, ಕಾಂಗ್ರೆಸ್. ಹಾಗಾಗಿ ನಾನು ಪಕ್ಷದ ಅಂದ್ರೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇಲ್ಲಿಯ ತನಕ ಇದ್ದೇನೆ ಎನ್ನುವಂತ ಮೊದಲ ಮಾತನ್ನು ಹೇಳ್ತಾರೆ. ಅದಾದ ನಂತರ 2019ರಲ್ಲಿ ಆದಂಥ ಒಂದು ಪ್ರಕರಣವನ್ನು ಉಲ್ಲೇಖ ಮಾಡ್ತಾ ಎರಡು ಸತ್ಯವನ್ನು ಕೂಡ ಬಾಯ್ಬಿಟ್ಟಿದ್ದಾರೆ. ನೋಡಿ, 2013ರಲ್ಲಿ ಕಾಂಗ್ರೆಸ್ ಪಕ್ಷ ಇತ್ತು, ಬಹುಮತದೊಂದಿಗೆ ಕಾಂಗ್ರೆಸ್ ಪಕ್ಷ ಇತ್ತು, ಅಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. 2018ರಲ್ಲಿ ಮತ್ತೆ ಚುನಾವಣೆ ಆದಾಗ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗುತ್ತೆ, ಕಾಂಗ್ರೆಸ್ಗೆ 79 ಸೀಟ್ ಬರುತ್ತೆ ಮತ್ತು JDSಗೆ ಒಂದು 40 ಸೀಟ್ ಬರುತ್ತೆ. ಆದರೆ ಪಕ್ಷದ ಹೈಕಮಾಂಡ್ನ ಒತ್ತಾಯದಂತೆ, ಸಿದ್ದರಾಮಯ್ಯನವರು ಹೇಳಿದಂತೆ ಅಥವಾ ಪಕ್ಷ ಹೈಕಮಾಂಡ್ ಹೇಳಿದಂತೆ ಡಿಕೆ ಶಿವಕುಮಾರ್ ತನಗೆ ಮನಸ್ಸಿಲ್ಲದಿದ್ರೂ ಕೂಡ JDS ಜೊತೆ ಒಪ್ಪಂದವನ್ನು ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರವನ್ನು ಮಾಡ್ತಾರೆ. ಆಗ್ಲೂ ಕೂಡ ಹೇಳ್ತಾರೆ, ನಾನು ದೇವೇಗೌಡರ ವಿರುದ್ಧ ಅನೇಕ 30 ವರ್ಷಗಳನ್ನ ಹೋರಾಟ ಮಾಡ್ಕೊಂಡು ಬಂದಿದ್ದೆ, ಆದರೆ ಪಕ್ಷ ನಿಷ್ಠೆಯ ಸಲುವಾಗಿ, ಹೈಕಮಾಂಡ್ ಹೇಳಿದ ಸಲುವಾಗಿ ನನಗೆ ಮನಸ್ಸಿದೆಯೋ ಇಲ್ವೋ ಎನ್ನುವುದನ್ನು ಬಿಟ್ಟು, ನನ್ನ ವೈಯಕ್ತಿಕ ವಿಚಾರವನ್ನು ಬಿಟ್ಟು JDS ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಕುಮಾರಸ್ವಾಮಿ ಕೈಯನ್ನು ಎತ್ತಿ ಹಿಡಿದಿದ್ದೆ, ಅದು ಕೂಡ ಪಕ್ಷ ನಿಷ್ಠೆ ಎನ್ನುವ ಮಾತನ್ನ ಪದೇ ಪದೇ ಹೇಳ್ತಾರೆ. ಯಾಕಂದ್ರೆ ಆ ಬುಕ್ ಹೆಸರೇ symbol of loyalty ಅಂತ. ನೋಡಿ, ಇದರ ಮುಖ್ಯ ಉದ್ದೇಶ ಅದಾದ ಕೆಲವು ಒಂದು ವರ್ಷದ ಅವಧಿಯಲ್ಲಿ, ಮೇ ಅವಧಿಯಲ್ಲಿ ಅವರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆ ಮುಖ್ಯಮಂತ್ರಿ ಅಧಿಕಾರವನ್ನು ವಹಿಸಿಕೊಂಡಂತ ಕೇವಲ ಒಂದೇ ವರ್ಷದಲ್ಲಿ ಸರ್ಕಾರದಲ್ಲಿ ಅಂದ್ರೆ ಸಮ್ಮಿಶ್ರ ಸರ್ಕಾರದ ಸ್ವಲ್ಪ ಗೊಂದಲ ಆಗುತ್ತೆ. ಅದಾದ ನಂತರ ಕೆಲವೊಂದು ಕಾಂಗ್ರೆಸ್ ಮತ್ತು JDSನ MLAಗಳು ಬಿಜೆಪಿ ಕಡೆ ಮುಖ ಮಾಡುವಂತೆ ಒಂದು ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. ಅದು ಕೂಡ ಡಿಕೆ ಶಿವಕುಮಾರ್ ಅವರ ಗಮನಕ್ಕೆ ಬರುತ್ತೆ. ಅದು ಯಾವ ಹಂತಕ್ಕೆ ಹೋಯ್ತಂದ್ರೆ ರಿಸೈನ್ ಮಾಡುವ ಲೆವೆಲ್ಗೆ ಹೋಗಿ, ಸರ್ಕಾರವನ್ನು ಉರುಳಿಸುವ ಲೆವೆಲ್ಗೆ ಹೋಗಿ ಸರಿಸುಮಾರು 10 MLAಗಳು ವಿಧಾನಸೌಧಕ್ಕೆ ಹೋಗಿ ಅಲ್ಲೇ ರಿಸೈನ್ ಮಾಡಬೇಕೆನ್ನುವಂಥ ಒಂದು ವಿಚಾರವನ್ನು ಬಂದಾಗ ಆ ಟೈಮಲ್ಲಿ ಡಿಕೆ ಶಿವಕುಮಾರ್ ಅವರು ಕನಕಪುರದಲ್ಲಿರ್ತಾರೆ, ಅವ್ರ ಜೊತೆ DG ಕೂಡ ಇರ್ತಾರೆ. ಅಲ್ಲಿಂದ ಬಂದಂತ ಡಿಕೆ ಶಿವಕುಮಾರ್ ಅವರು ನೇರವಾಗಿ ವಿಧಾನಸೌಧಕ್ಕೆ ಹೋಗಿ 6 ಜನ MLAಗಳನ್ನ ಕರ್ಕೊಂಡು ಹೋಗಿ ಒಂದು ರೆಸಾರ್ಟ್ನಲ್ಲಿ ಕೂಡ ಹಾಕ್ತಾರೆ. ಆ ರೆಸಾರ್ಟ್ ಹೆಸರು ಕೂಡ ನಿಮ್ಗೆ ಗೊತ್ತಿರುತ್ತೆ ಅಂದ್ಕೊಳ್ತೇನೆ. ಅಂದ್ರೆ ಅಲ್ಲಿಂದ ಬಂದು ಅಂದ್ರೆ ರಿಸೈನ್ ಮಾಡಬೇಡಿ, ನಾನು ನಿಮ್ಗೆ ಎಲ್ಲ ಸಹಾಯವನ್ನು ಮಾಡ್ತೇನೆ, ಯಾಕಂದ್ರೆ ಪಕ್ಷ ಹೇಳಿದೆ ಸರ್ಕಾರ ಉಳಿಸ್ಕೊಳ್ಬೇಕು, ಅದು JDS ಆಗಲಿ ಕಾಂಗ್ರೆಸ್ ಆಗಲಿ ಅಥವಾ JDSನ ಮುಖ್ಯಮಂತ್ರಿ ಆದ್ರೂ ಕೂಡ ನಾವು ಪಕ್ಷ ಅಥವಾ ಸರ್ಕಾರವನ್ನು ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹೈಕಮಾಂಡ್ ಹೇಳಿದೆ, ಏನಾದರೂ ಪ್ರಯತ್ನ ಮಾಡಿ ನೀವು ಸರ್ಕಾರವನ್ನು ಉಳಿಸ್ಕೊಳ್ಳಿ ಅನ್ನುವಂಥ ಹೈಕಮಾಂಡ್ ಸೂಚನೆ ಕೊಟ್ಟಾಗ ನಾನು ಪಕ್ಷವನ್ನ ಸರ್ಕಾರವನ್ನು ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ಆ 6 ಜನ MLAಗಳನ್ನ ಒಂದು ನಾನು ಎತ್ತಾಕೊಂಡು ಬಂದೆ. ಆಗ ನನಗೆ ಹೈಕಮಾಂಡಿಂದ ಒಂದು ಫೋನ್ ಬರುತ್ತೆ, ಬಿಜೆಪಿಯ ದೊಡ್ಡ ನಾಯಕರಿಂದ ಫೋನ್ ಬರುತ್ತೆ, ಆ ಹೆಸರನ್ನು ಹೇಳಲ್ಲ, ಆದರೆ ಆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಒಬ್ಬರು ನನಗೆ ಫೋನ್ ಮಾಡಿ, ನೀವು ಹಿಡಿದಿಟ್ಟುಕೊಂಡಂಥ ಶಾಸಕರನ್ನ ಬಿಡಬೇಕು, ಅವರು ಬಿಜೆಪಿ ಬರಲಿ, ಜೊತೆಗೆ ಎಲ್ಲ ಶಾಸಕರು ಕೂಡ ಬಿಜೆಪಿ ಬರಬೇಕು, ನೀವು ಕೂಡ ಬಿಜೆಪಿಗೆ ಬಂದರೆ ನಿಮ್ಮನ್ನು ಡೆಪ್ಯೂಟಿ ಸಿಎಂ ಮಾಡ್ತೇನೆ, ಒಂದು ವೇಳೆ ನೀವು ಬಂದಿಲ್ಲ ಅಂದರೆ ನಿಮ್ಮನ್ನು ಜೈಲಿಗೆ ಕಳಿಸ್ತೇನೆ, ನೀವು ಬಿಜೆಪಿ ಬಂದರೆ ನಿಮ್ಮನ್ನು ಡೆಪ್ಯೂಟಿ ಸಿಎಂ ಮಾಡ್ತೇವೆ, ಇಲ್ಲ ಅಂದರೆ ನಿಮ್ಮನ್ನು ಜೈಲಿಗೆ ಕಳಿಸ್ತೇವೆ ಎನ್ನುವಂಥ ಆಯ್ಕೆಯನ್ನು ನನ್ನ ಮುಂದಿಟ್ಟರು. ಆಯ್ಕೆ ನಿಮ್ಮದು ಎನ್ನುವಂಥ ಒಂದು ಆ ಪ್ರಶ್ನೆಯನ್ನು ಅವರು ಕೇಳಿದಾಗ ನಾನು ಹೇಳಿದಷ್ಟೇ, ನಾನು ಜೈಲಿಗೆ ಬೇಕಾದ್ರೆ ಹೋಗ್ತೇನೆ, ಆದರೆ ಬಿಜೆಪಿ ಬರಲ್ಲ ಎನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಟ್ಟೆ. ಅದಾದ ನಂತರ ಕೇವಲ ಮೂರೇ ಮೂರು ತಿಂಗಳಲ್ಲಿ ನಾನು ಜೈಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂತು ಎನ್ನುವಂಥ ಸ್ಪಷ್ಟ ಉತ್ತರವನ್ನು ಕೊಟ್ಟಿದ್ದಾರೆ. ನೋಡಿ, ನಿಮಗೆ ಆ ಸ್ಪಷ್ಟ ಉತ್ತರದ ಹಿಂದೆ ಒಂದು ಕ್ಯಾಲ್ಕುಲೇಷನ್ ಕೂಡ ಕೊಡ್ತೇನೆ. ಜುಲೈ 19ಕ್ಕೆ, 2019 ಜುಲೈ 19ಕ್ಕೆ ಕುಮಾರಸ್ವಾಮಿ ಅವರು ಬಹುಮತವನ್ನು ಕಳ್ಕೊಂಡು ಆ ಅಧಿಕಾರನ ಕೆಳಗಿಳಿತಾರೆ. ಅದಾದ ಕೇವಲ 6-7 ದಿನದಲ್ಲಿ ಜುಲೈ 26ಕ್ಕೆ ಯಡಿಯೂರಪ್ಪನವರು ನಾಲ್ಕನೇ ಬಾರಿಯಾಗಿ ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನು ಹೊಂದ್ತಾರೆ. ಸೆಪ್ಟೆಂಬರ್ 3ಕ್ಕೆ ಇಡಿ ಅಧಿಕಾರಿಗಳಿಂದ ಅರೆಸ್ಟ್ ಆಗಲ್ಪಟ್ಟಂತ ಡಿಕೆ ಶಿವಕುಮಾರ್ ಅವರು ತಿಹಾರ್ ಜೈಲಿಗೆ ಹೋಗ್ತಾರೆ. ನೋಡಿ, ಇಷ್ಟು ದಿನಗಳ ಅಂತರ ಅಂತ. ಕೇವಲ 26, ಕೇವಲ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಕೇವಲ 35-36 ದಿನಗಳ ಅವಧಿಯ ಒಳಗಡೆ ಡಿಕೆ ಶಿವಕುಮಾರ್ ಅವರು ಜೈಲಿಗೆ ಹೋಗ್ತಾರೆ. ಸೆಪ್ಟೆಂಬರ್ 3ಕ್ಕೆ ಇಡಿ ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡ್ತಾರೆ ಮತ್ತು ಅವರನ್ನು ತಿಹಾರ್ ಜೈಲಿಗೆ ಕಳಿಸ್ತಾರೆ. ಅದಾದ 40 ದಿನದ ನಂತರ ಅಕ್ಟೋಬರ್ 19ರಂದು ಅವರು ತಿಹಾರ್ ಜೈಲಿನಿಂದ ಬೇಲ್ ಸಿಕ್ಕಿ ಈಗ ಹೊರಗಡೆ ಇದ್ದಾರೆ ಮತ್ತು ಡೆಪ್ಯುಟೇಷನ್ ಕೂಡ ಆಗಿದ್ದಾರೆ. ಈ ಜುಲೈ 19ರ ಒಳಗೆ ಆದಂಥ ಈ ಪ್ರಕರಣ, ಅಂದರೆ ಜುಲೈ 19ಕ್ಕೆ ಅವರು ಕುಮಾರಸ್ವಾಮಿ ಅವರು ರಿಸೈನ್ ಮಾಡುವಂತಹ ಪರಿಸ್ಥಿತಿಗೆ ಹಿಂದೆ ಆದಂತಹ ಒಂದು ಪ್ರಕರಣವನ್ನು ಡಿಕೆ ಶಿವಕುಮಾರ್ ಅವರು ಎಳೆ ಎಳೆಗೆ ಬಿಚ್ಚಿಟ್ಟಿದ್ದಾರೆ. ನಾನು ಬಿಜೆಪಿಗೆ ಹೋಗ್ತಾ ಇದ್ದಂಥ ಕಾಂಗ್ರೆಸ್ MLAಗಳನ್ನ ಹಿಡಿದಿಟ್ಕೊಂಡಿದ್ದೆ, ಅವರಿಗೆ ನಿಮಗೆ ಬೇಕಾದ ಎಲ್ಲ ಸೌಲಭ್ಯವನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿಕೊಂಡು ನಾನು ಕರ್ಕೊಂಡು ಬಂದಾಗ ನನಗೆ ಹೈಕಮಾಂಡ್ನಿಂದ IT ಅಧಿಕಾರಿಗಳೊಬ್ಬರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ನೀವು ನಮ್ಮ MLAಗಳನ್ನ ಅಥವಾ ಬಿಜೆಪಿಗೆ ಬರ್ತಾ ಇರುವಂಥ MLAಗಳನ್ನ ಬಿಟ್ಟು ಬಿಡಬೇಕು, ಒಂದು ವೇಳೆ ಬಿಟ್ಟರೆ ನೀವು ಬಂದರೆ ನಿಮಗೆ ಡೆಪ್ಯೂಟಿ CM ಎನ್ನುವಂಥ ಒಂದು ದೊಡ್ಡ ಅವಕಾಶವನ್ನು ಕೊಡ್ತೇವೆ ಬಿಜೆಪಿ, ನೀವು ಕೂಡ ಬಿಜೆಪಿ ಒಂದು ಬಂದ್ಬಿಡಿ, ಒಂದು ವೇಳೆ ನೀವು ಬಿಜೆಪಿ ಬಂದಿಲ್ಲ ಅಂದರೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗತ್ತೆ, ನಿಮಗೆ DCM ಆಗಬೇಕನ್ನುವಂಥ ಆಸೆ ಇದೆಯಾ ಅಥವಾ ಜೈಲಿಗೆ ಹೋಗ್ಬೇಕನ್ನೋ ಅನ್ನುವಂಥ ಒಂದು ಆಸೆ ಇದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾಗ ಡಿಕೆ ಶಿವಕುಮಾರ್ ಹೇಳ್ತಾರೆ, ಪಕ್ಷ ನಿಷ್ಠೆಗಾಗಿ ನಾನು ಜೈಲಿಗೆ ಬೇಕಾದ್ರೆ ಹೋಗ್ತಾನೆ ಎನ್ನುವಂಥ ಮಾತನ್ನು ಹೇಳಿ ಆ ಫೋನ್ ಕಟ್ ಮಾಡ್ತಾರೆ. ಅದಾದ ಸೀನ್ ಕಟ್ಟಾದ್ರೆ ಕೇವಲ 35-40 ದಿನದ ಒಳಗಾಗಿ ಇಡಿ ಅಧಿಕಾರಿಗಳು ಡಿಕೆ ಶಿವಕುಮಾರ್ ಅವರನ್ನ ಅರೆಸ್ಟ್ ಮಾಡ್ತಾರೆ. ಇದು ಡಿಕೆ ಶಿವಕುಮಾರ್ ಅವರು ಹೇಳಿದಂಥ ಒಂದು ಸಂಕ್ಷಿಪ್ತ ಕತೆ. ಆದರೂ ಕೂಡ ಇಲ್ಲಿ ಎರಡು ಸ್ಫೋಟಕ ಸತ್ಯವನ್ನು ಹೇಳಿ ಬಿಚ್ಚಿಟ್ಟಿದ್ದಾರೆ ಅಥವಾ ಸ್ಫೋಟಕ ಸತ್ಯ ಹೇಳಿದ್ದಾರೆ. ಇದರ ಅರ್ಥ ಅನೇಕ ಬಾರಿ ಅನೇಕ ಮಾಧ್ಯಮಗಳಲ್ಲಾಗಿರ್ಬೋದು, ಅನೇಕ ವಿರೋಧ ಪಕ್ಷವಾಗಿರ್ಬೋದು, ಅಥವಾ JDS, Congress ಎಲ್ಲರೂ ಹೇಳ್ತಾ ಇದ್ರು, ಇಲ್ಲ ಡಿಕೆ ಶಿವಕುಮಾರ್ ಅವರು ಬಿಜೆಪಿ ಬಂದ್ಬಿಡ್ತಾರೆ, ಇಲ್ಲಿ ಸಿಎಂ ಆಗ್ಲಿಲ್ಲ ಅಂದ್ರೆ ಅವರು ಬಿಜೆಪಿ ಬಂದ್ಬಿಡ್ತಾರೆ, ಅಲ್ಲಿ ಬಿಜೆಪಿ ವಿಜಯೇಂದ್ರ ಜೊತೆ ಸರ್ಕಾರ ಮಾಡಿಕೊಂಡು ಸಿಎಂ ಆಗ್ಬಿಡ್ತಾರೆ ಎನ್ನುವಂತ ಮಾತು ಕೇಳಿ ಬರ್ತಾ ಇತ್ತು. ಅದಕ್ಕೆ ಸ್ಪಷ್ಟವಾದಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಗೆ ಹೋಗಲ್ಲ. ನಾನು ಆಗ್ಲೇ ಹೋಗಿದ್ರೆ, ಈಗಲ್ಲ, 1900 ಅಂದ್ರೆ 2019ರಲ್ಲಿ ನಾನು ಹೋಗಿದ್ರೆ, 19ರಲ್ಲೇ ಬಿಜೆಪಿ ಹೋಗಿದ್ರೆ ಆವಾಗ DCM ಆಗ್ತಿದ್ದೆ ಅಥವಾ ಸಿಎಂ ಆಗುವಂತ ಅವಕಾಶನೂ ಕೂಡ ಸಿಕ್ತಿತ್ತು ಏನೋ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಜೊತೆಗೆ ನಾನು ಯಾವುದೇ ಕಾರಣಕ್ಕೂ ಕೂಡ ಪಕ್ಷವನ್ನ ಬಿಟ್ಟು, ಆ ನಿಷ್ಠೆಯ ಸಂಕೇತವನ್ನ ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಗೆ ಹೋಗಲ್ಲ ಎನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ನಾನು ಬೇರೆ ಪಕ್ಷಕ್ಕೆ ಹೋಗಲ್ಲ, ನಾನು ಪಕ್ಷ ನಿಷ್ಠ ಎನ್ನುವುದನ್ನು ಮತ್ತೆ ಸಾರಿ ಹೇಳಿದ್ದಾರೆ. ಇದು ಎರಡನೇ ಸತ್ಯ. ನಾನು ಯಾವುದೇ ಕಾರಣಕ್ಕೂ ಕೂಡ ನನಗೆ ಅಧಿಕಾರ ಸಿಗಲಿ ಸಿಗದೇ ಇರಲಿ, ನಾನು ಪಕ್ಷವನ್ನು ಬಿಟ್ಟು ಬೇರೆ ಕಡೆ ಹೋಗಲ್ಲ ಅಂತ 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 ದೊಡ್ಡ ಪಕ್ಷ ನಿಷ್ಠೆಯ ಒಂದು ರಾಜಕಾರಣಿ ಎನ್ನುವುದನ್ನು ಮತ್ತೆ ಇಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಜೊತೆಗೆ ಈ ಸ್ಪಷ್ಟ ಸಂದೇಶವನ್ನು, ಅಂದ್ರೆ ಪಕ್ಷ ನಿಷ್ಠ ಸಂದೇಶವನ್ನ ಹೈಕಮಾಂಡ್ಗೆ ನೇರವಾಗಿ ಕೊಟ್ಟಿದ್ದಾರೆ. ಒಂದು ವೇಳೆ ನನಗೆ ಸಿಎಂ ಪಟ್ಟವನ್ನ ಕೊಡ್ಲಿ ಕೊಡದೇ ಇರಲಿ, ಸಿದ್ದರಾಮಯ್ಯನವರೇ ಮುಂದುವರೆದ್ರೂ ಕೂಡ ನಾನು ಪಕ್ಷವನ್ನು ಬಿಟ್ಟು ಹೋಗಲ್ಲ, ಯಾಕಂದ್ರೆ ನಾನೊಬ್ಬ ಪಕ್ಷ ನಿಷ್ಠೆಯ ರಾಜಕಾರಣಿ ಎಂದು ಹೇಳುವುದರ ಮುಖಾಂತರ ನೇರವಾಗಿ ಹೈಕಮಾಂಡ್ಗೂ ಸಂದೇಶವನ್ನು ಕೊಟ್ಟಿದ್ದಾರೆ. ನನಗೆ ಪಕ್ಷ ಸಿಎಂ ಪಟ್ಟವನ್ನು ಕೊಡಬೇಕು, ಈಗಾಗಲೇ ನಾನು ಅನೇಕ ತ್ಯಾಗವನ್ನು ಮಾಡಿದ್ದೇನೆ, ನಾನು ಬಿಜೆಪಿಗೆ ಹೋಗದಿದ್ದ ಕಾರಣಕ್ಕಾಗಿ ನನ್ನನ್ನು ಅರೆಸ್ಟ್ ಮಾಡಿದ್ರು, ಜೈಲಿಗೆ ಹಾಕಿದ್ರು, ಅದಕ್ಕೂ ಕೂಡ ಪಕ್ಷ ನಿಷ್ಠೆಯ ಕಾರಣ. ಒಂದು ವೇಳೆ ನಾನು ಬಿಜೆಪಿಗೆ ಹೋಗಿದ್ರೆ, ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿ ಹೋಗಿದ್ರೆ ನಾನು ಆಗ್ಲೇ DCM ಆಗ್ತಿದ್ದೆ ಮತ್ತು ಸಿಎಂ ಆಗುವಂತ ಹಂತಕ್ಕೆ ಆಗ್ಲೇ ಹೋಗ್ಬಿಡ್ತಿದ್ದೇನು. ಆದರೆ ನಾನು ಹೋಗಿಲ್ಲ, ಯಾಕಂದ್ರೆ ನನಗೆ ಪಕ್ಷ ನಿಷ್ಠೆ ಮುಖ್ಯ ಕಾರಣ. ಆ ಪಕ್ಷ ನಿಷ್ಠೆಯ ಕಾರಣಕ್ಕಾದ್ರೂ ನನಗೆ ಸಿಎಂ ಪಟ್ಟವನ್ನ ಬಿಟ್ಟು ಕೊಡ್ಲೇಬೇಕೆನ್ನುವಂತ ಒಂದು ಪಕ್ಷ ನಿಷ್ಠೆಯ ಸವಾಲನ್ನ ಇದೀಗ ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಮತ್ತು ಈ ಹೇಳಿಕೆ ಮುಖಾಂತರ ಸಿದ್ದರಾಮಯ್ಯನವರು ಕೂಡ ಒಂದು ಸೆಡ್ ಅನ್ನು ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಮುಂದುವರೆದವರು ಅನೇಕ ಮಾತನ್ನು ಹೇಳ್ತಾರೆ. ಮುಂದಿನ ತಿಂಗಳು ನಾನು ಮತ್ತೊಂದು ಪುಸ್ತಕವನ್ನ ಬಿಡುಗಡೆ ಮಾಡ್ತೇನೆ, ಅದು ನಾನೇ ಬರೆದಂತ ಪುಸ್ತಕ. ಆ ಪುಸ್ತಕ ಬಿಡುಗಡೆ ಮಾಡುವಂತ ಮಹಾನ್ ವ್ಯಕ್ತಿ ಅದು ಯಾರಂದ್ರೆ ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ. ಇವೆಲ್ಲವೂ ಕೂಡ ಇದೀಗ ಪಕ್ಷ ನಿಷ್ಠೆಯ ಸಂಕೇತವಾಗಿ, ಜೊತೆಗೆ ಸಿದ್ದರಾಮಯ್ಯನವರ ಜೊತೆ ಸೌಹಾರ್ದಯುತವಾಗಿ ಆಡಳಿತವನ್ನು ಮಾಡಬೇಕು, ಜೊತೆಗೆ ಅವರಿಗೂ ಕೂಡ ಒಂದು ಒಳ್ಳೆಯ ಸೆಂಡಪ್ ಅನ್ನು ಕೊಡಬೇಕು. ಒಂದು ವೇಳೆ ಸೆಂಡಪ್ ಕೊಡದೆ ನಾನು ಕಿತ್ತಾಡ್ಕೊಂಡು ಸಿಎಂ ಪಟ್ಟವನ್ನು ಗಿಡಿಸ್ಕೊಂಡು ಬಿಟ್ಟಿರೋದು ಅಲ್ಪಸಂಖ್ಯಾತರಿಗಾಗಿರ್ಬೋದು ಅಥವಾ ಕೆಳ ಸಮುದಾಯದವರಿಗಾಗಿರ್ಬೋದು ಅಥವಾ ದಲಿತ ಸಮುದಾಯದವರಿಗಾಗಿರ್ಬೋದು, ಆ ಸಮುದಾಯದಿಂದ ನಾನು ಕೆಂಗಣಿಗೆ ಗುರಿ ಆಗಬೇಕಾಗತ್ತೆ. ಹಾಗಾಗಿ ಇರುವಷ್ಟು ದಿನ ದೇವರಾಜು ಅರಸು ಅವರ ದಾಖಲೆಯನ್ನು ಮುರಿದು ಅವರಿಗೆ ಒಂದು ಒಳ್ಳೆ ಸೆಂಡಪ್ ಕೊಟ್ಟರೆ ನನಗೂ ಕೂಡ ಮುಂದಿನ ಹಂತಕ್ಕೆ ಮುಂದಿನ ಹಾದಿ ಸುಲಭವಾಗುತ್ತೆ. ನಾನು ಕೂಡ ಎಷ್ಟು ವರ್ಷ ರಾಜಕಾರಣ ಮಾಡಲಿಕ್ಕಾಗತ್ತೆ. ನನಗೀಗ 63 ವರ್ಷ ಆಗಿದೆ. ನಾನು 7ರಿಂದ 8 ವರ್ಷ ಅಂದರೆ 70 ವರ್ಷ ತನಕ ರಾಜಕಾರಣ ಮಾಡ್ಬೋದು ಮತ್ತು ಸರಿಸುಮಾರು 500 ವ್ಯಕ್ತಿಗಳು ರಾಜಕಾರಣಿ ಯುವ ರಾಜಕಾರಣಿಗಳು ಮುಂದೆ ಬರಬೇಕು ಎನ್ನುವಂಥ ಒಂದು ಸ್ಪಷ್ಟ ಸಂದೇಶ ಹೇಳೋದ್ರ ಮುಖಾಂತರ ಇದೀಗ ರಾಜಕಾರಣದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ 3-4 ವಿಷಯಗಳಿಗೆ ತೆರೆ ಎಳೆದಿದ್ದಾರೆ. ಅದೇನೆಂದ್ರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಉಳಿದಿರುವಂಥ ರಾಜಕಾರಣದಲ್ಲಿ ಬಿಜೆಪಿ ಪಕ್ಷಕ್ಕೆ ಹೋಗಲ್ಲ, ಜೊತೆಗೆ ನನಗೆ ಸಿಎಂ ಪಟ್ಟ ಬೇಕು, ಜೊತೆಗೆ ಸಿದ್ದರಾಮಯ್ಯನವರಿಗೆ ಒಂದು ಒಳ್ಳೆ ಸೆಂಡಪ್ ಕೊಡಬೇಕು. ಜೊತೆಗೆ ನನ್ನ ಮುಂದಿನ ಪುಸ್ತಕವನ್ನು ನಾನು ಬರೆದಂಥ, ಸ್ವತಃ ನಾನು ಬರೆದಂಥ ಒಂದು ಪುಸ್ತಕ ಸಿದ್ದರಾಮಯ್ಯನವರು ರಿಲೀಸ್ ಮಾಡ್ತಾರೆ ಎಂದು ಹೇಳೋದ್ರ ಮುಖಾಂತರ ಸಿದ್ದರಾಮಯ್ಯನವರನ್ನು ಹೊಗಳಿ ನನಗೆ ಸಿಎಂ ಪಟ್ಟ ಕೊಡಬೇಕು ಎನ್ನುವಂಥ ನೇರವಾದ ಒಂದು ಸವಾಲನ್ನು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಮತ್ತು ಎಲ್ಲವನ್ನು ಕೂಡ ಸಲೀಸಾಗಿ ನಾನು ಮಾಡ್ಕೊಂಡು ಹೋಗ್ತೇನೆ, ಯಾಕಂದರೆ ನನಗೆ ರಾಜಕಾರಣ 1989ರಿಂದ ರಾಜೀವ್ ಗಾಂಧಿ ಅವರು ಟಿಕೆಟ್ ಕೊಡಿಸಿ ಗೆಲ್ಲಿಸಿದ್ದಾರೆ ಎನ್ನುವಂಥ ಒಂದು ಹೈಕಮಾಂಡ್ ಮೇಲಿನ ನಿಷ್ಠೆಯನ್ನು ಪದೇ ಪದೇ ಹೇಳ್ತಾ ಇರುವುದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ನವೆಂಬರ್ ಕ್ರಾಂತಿ ಒಂದು ತಿಂಗಳು ಅಕ್ಕಪಕ್ಕ ಆದರೂ ಕೂಡ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗತ್ತೆ ಅನ್ನುವುದು ಇದೀಗ ರಾಜಕೀಯ ವಲಯದಲ್ಲಿ ದೊಡ್ಡ ಬಿರುಗಾಳಿಯನ್ನು ಎಬ್ಬಿಸಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.